ಬೆಂಗಳೂರು ರೋಡ್ಗೆ ಹೋಲ್ಸ್ಕೊಂಡ್ರೆ ನಮ್ಮ ರೋಡ್, ಹಳ್ಳಿ ರೋಡ್ಗಳು ಎಷ್ಟೋ ಬೆಸ್ಟ್.
ಬೇಕಾದ್ರೆ ಬ್ಯಾಗ್ ಹಾಕು, ನಾನು ತಗೊಂತೀನಿ. ಬೆಂಗಳೂರು ತಿಂತೀನಿ ಬೇಕಾದ್ರೆ. ಬ್ಯಾಗ್ ಹಾಕು.
ಹಾಯ್ ಗೈಸ್, ಮದುವೆ ಇನ್ವಿಟೇಷನ್ ಕಾರ್ಡ್ ಪ್ಯಾಕ್ ಮಾಡ್ತಾ ಇದೀವಿ.
ಗಾಡಿ ಏನೋ ಕೆಟ್ಟೋಯ್ತು ಅಂದ್ರೆ ಭಾರಿ ಡಿಸಪಾಯಿಂಟ್ ಆಗುತ್ತೆ. ಅದೇ ನಾನು ಚಿನ್ನ ಕೆಟ್ಟೋಯ್ತು ಅಂದ್ರೆ ತುಂಬ ಡಿಸಪಾಯಿಂಟ್.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರೇ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ದೀಪಾವಳಿ ಹಬ್ಬದ ದಿನ ಲಾಗು. ನಾವು ಅಮ್ಮನ ಮನೆಗೆ ಹಬ್ಬಕ್ಕೆ ಹೋಗಿದ್ದು. ಅಮ್ಮನ ಮನೆ ದೀಪಾವಳಿ ಹಬ್ಬಕ್ಕೇ ಹಸುಗಳ್ನ ಪೂಜೆ ಮಾಡೋದು. ಹಸುಗಳ್ನ ಬೆಳಿಗ್ಗೆನೇ ಅಪ್ಪ ತೊಳೆದು ಕೊಂಬೆಲ್ಲ ಒರೆದು ಬಣ್ಣ ಹಾಕಿತ್ತು. ನಾವು ಸಂಜೆ ಪೂಜೆ ಮಾಡಿದ್ವಿ. ಮನೆಯೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಸಂಜೆಗೆ ಹಸುಗಳು ಬಂದಿದ್ದು. ಆವಾಗ ಪಾದ ಎಲ್ಲ ಪೂಜೆ ಮಾಡಿ, ಹೂವೆಲ್ಲ ಮುಡಿಸಿ, ಅವಕ್ಕೆ ಪೂಜೆ ಮಾಡಿ, ನಾವೇನು ಮನೇಲಿ ಅಡುಗೆ ಮಾಡಿದ್ವಿ ಅದನ್ನು ಒಂದೊಂದು ಸ್ವಲ್ಪ ಅಂತ ಹಸುಗಳಿಗೆ ಕೊಡ್ತೀವಿ. ಹಸುಗಳು ಕೊಟ್ಟು ಅದು ತಿಂದಾದಮೇಲೆ ಒಂದೊಂದು ಸ್ವಲ್ಪ ಮಿಕ್ಕಿರುತ್ತಲ್ಲ, ಅದನ್ನು ಎಲ್ಲರಿಗೂ ಅಂತ ಒಂದೊಂದು ಸ್ವಲ್ಪ ಪ್ರಸಾದ ಅಂತ ಅಮ್ಮ ಕೊಡುತ್ತೆ. ಅದನ್ನು ನಾವು ತಿನ್ನಲ್ಲ ಅಂದರೂ ತಿನ್ನೋ ಗಂಟ ಬಿಡಲ್ಲ, ಒಂದೊಂದು ಸ್ವಲ್ಪನಾದರೂ ತಿನ್ನಬೇಕಂತೆ. ಅದನ್ನು ನಾನು ಸ್ವಲ್ಪ ತಿನ್ಕೊಂಡು.
ಅಪ್ಪ, ಅಲ್ಲಿ ಮನೆ ಒಳಗೆ ಹೂವೇ ತಕೊಬಂದು ಕೊಡಪ್ಪ, ಅಲ್ಲಿ ಮಡಗಿನ ಕೊಡು.
ತಿನ್ಸು ತಿನ್ಸರಿ, ತಿನ್ಸು ತಿನ್ಸರಿ. ಹಸುಗಳಿಗೆಲ್ಲ ತಿನ್ನಿಸಿ ಪಟಾಕಿ ಹೊಡಿತಿದ್ರಲ್ಲ, ಹಂಗಾಗಿ ಒಳಗಡೆ ಎಲ್ಲನೂ ಕಟ್ಟಾಕ್ತಿದ್ರು. ಅದಾದಮೇಲೆ ದೀಪಗಳೆಲ್ಲನೂ ಹಚ್ಚುತ್ತಿದ್ದು. ಹಚ್ಚಾದ್ಮೇಲೆ ನಾವು ಮನೇಲಿ ಮಾಡಿದ್ದು ವಡೆ, ಶಾವಿಗೆ ಪಾಯಸ, ಪಲ್ಯ, ಅನ್ನ, ಸಾಂಬಾರು ಇಷ್ಟೇ ಮಾಡಿದ್ದು. ಜಾಸ್ತಿ ಏನು ಮಾಡಿರಲಿಲ್ಲ, ಹಂಗೇನು ಸಿಂಪಲಾಗಿ ಮಾಡಿದ್ದು. ಊಟ ಎಲ್ಲ ಆದಮೇಲೆ ಪಟಾಕಿ ಹೊಡಿತಿದ್ದು. ಪಟಾಕಿ ಏನು ಜಾಸ್ತಿ ಹೊಡಿಲಿಲ್ಲ, ಸುರ್ ಸುರ್ ಬತ್ತಿ ಮತ್ತು ಹೂಕುಂದ ಜಾಸ್ತಿ. ಅದಾದಮೇಲೆ ಬೆಳಿಗ್ಗೆ ಹೋಗಬೇಕಾಗಿತ್ತು ಎಲ್ಲೋ, ಹಂಗಾಗಿ ಬೇಗ ಮಲ್ಕೊಂಡು. ಇದು next day.
Morning everyone. ಇವತ್ತು ಹಾಗೆ ನಗುವಂತೆ ನೀ. ಬೆಂಗಳೂರು ರೋಡ್ಗೆ ಹೋಲ್ಸ್ಕೊಂಡ್ರೆ ನಮ್ಮ ರೋಡ್, ಹಳ್ಳಿ ರೋಡ್ಗಳು ಎಷ್ಟೋ ಬೆಸ್ಟ್. ಯಾಕಂದರೆ ನಮ್ಮ ಹಳ್ಳಿ ರೋಡಲ್ಲಿ ಹೇಗೆ ಬೇಕಾದ್ರೂ ಇರ್ಬೋದು, ಗಾಡಿನ ಹೆಂಗೆ ಬೇಕಾದ್ರೆ ಏನ್ ತೊಂದ್ರೆ.
ನೆಕ್ಸ್ಟ್ ಡೇ ಕಂಟಿನ್ಯೂ ವ್ಲಾಗು. ನಾವು ಹುಣ್ಸೂರ್ಗೆ ಹೋಗ್ತಿದ್ದೋ, ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಹೊರಟಿದ್ದು. ಹಂಗಾಗಿ ಇದು ನಾವು ಹೊಲದ ರೋಡಲ್ಲಿ ಹೋಗ್ತಿದ್ದೋ, ಗ್ರೀನರಿ ಸುತ್ತ ಗ್ರೀನರಿ ಮತ್ತು ಮಧ್ಯದಲ್ಲಿ ನಾವು ಸಖತ್ತಾಗಿತ್ತು ಬೆಳಗ್ಗೆನೇ ವ್ಯೂ. ಅದು ಏನೋ ಒಂಥರ ಚಂದ, ಪರಿಸರದ ಮಧ್ಯೆ ಹೋಯ್ತಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಏನೋ ಚೆನ್ನಾಗಿರುತ್ತೆ. ಹಾಗಾಗಿ ಅದಕ್ಕೆ ಅಲ್ಲಿ ಹೋಗ್ತಿದ್ದು. ಅದಾದ ಹುಣ್ಸೂರ್ಗೆ ಹೋದ್ಮೇಲೆ ಹುಣಸೂರು ಬಸ್ ಸ್ಟ್ಯಾಂಡ್ ನೋಡಿ ತುಂಬ ದಿನ ಆಗಿಬಿಟ್ಟಿತ್ತು. ಹಂಗಾಗಿ ಬಸ್ ಸ್ಟ್ಯಾಂಡ್ ಒಳಗಡೆಯಿಂದ ಹೋಗೋದಾ ಅಂತ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಿದ್ದೆ. ಅದಾದಮೇಲೆ ಕೆಲಸ ಮುಗಿಸ್ಕೊಂಡು ಟೈಮ್ ಇತ್ತು, ಹಂಗಾಗಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮನೆಗೆ ಹೋಗೋದಾ ಅಂತ ಅಂದ್ಬಿಟ್ಟು ಹೋಗ್ತಿದ್ದೋ. ಅಲ್ಲಿ ಹೋಗೋಕ್ಕೆ ಅಲ್ಲಿ ಮಕ್ಕಳಿದ್ದಾರೆ, ಅಕ್ಕನ ಮಕ್ಕಳಿಬ್ರು, ಅವ್ರಿಗೆ ಸ್ವೀಟು, ಹೂವು, ಕೇಕೆಲ್ಲ ತಗೊಂಡು, ನಾವು ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ, ಹಂಗಾಗಿ ಹೋಟೆಲ್ಗೆ ಹೋಗಿ ನಾವು ಮಧ್ಯಾಹ್ನ ಆಗಿತ್ತು, ಹಂಗಾಗಿ ಊಟ ಮಾಡಿಕೊಂಡು ಹಣ್ಣುಗಳೊಂದು ಸ್ವಲ್ಪ ತಗೊಂಡು ಹೊರಟ್ವಿ. ಅಲ್ಲಿ ಹೋಗಿ ಅವ್ರಿಗೆ ಹೇಳಿರಲಿಲ್ಲ, ಸರ್ಪ್ರೈಸ್ ಆಗೋದು. ಹಾಗಾಗಿ ಹೋದ ತಕ್ಷಣವೇ ಕಾಫಿ ಟೀ ಅದೆಲ್ಲ ಕೊಟ್ಟು ತಿರ್ಗಾ ನಮ್ಮ ಅತ್ತೆ ಮಾವನೂ ಸಡನ್ಲಿ ಬಂದಿದ್ದರು. ಅವಾಗ ಚಿಕನ್ ಮಟನ್ ಫುಲ್ ಊಟ ಅದು ಮಾಡಿಕೊಂಡು, ಅದ್ರ ಪಕ್ಕದ ಊರಲ್ಲೇ ನಮ್ಮ ದೊಡ್ಡಮ್ಮನ ಮಗಳಿರೋದು. ಅವರು ಫೋನ್ ಮಾಡಿ ಬಾ ಚಿಕನ್ ಸಾಂಬಾರು ಮಾಡಿದ್ದೀನಿ, ಒಬ್ಬಟ್ಟು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಬಂದಿರೋದು. ಫೋನ್ ಮಾಡಿದ್ದು ಗೊತ್ತಾಗಿ ಚಿಕನ್ ಸಾಂಬಾರೆಲ್ಲ ಮಾಡಿದರು. ಅದಕ್ಕೆ ಹಾಗೇನೆ ಹೋಗಿ ಮಾತಾಡ್ಸ್ಕೊಂಡು ಹೋಗೋದಾ ಅಂತ ಹೋಗ್ತಿದ್ದೋ. ಹೋಗೋ ರೋಡಲ್ಲಿ ನವಿಲಿತ್ತು. ನವಿಲು ನಾವು ಪಕ್ಕಕ್ಕೆ ಹೋದ ತಕ್ಷಣ ಓಡಿಬಿಡ್ತು. ಅದಾದಮೇಲೆ ನಮ್ಮ ಅಕ್ಕ ಮನೆಗೆ ಹೋದ್ವಿ. ಅಕ್ಕನ ಮಗ ನೋಡಬೇಕು ಅಂತ ಅಂತಿದ್ದ, ಅವನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ಅಕ್ಕ ಚಿಕನ್ ಸಾಂಬಾರು ಮತ್ತು ಅನ್ನ ಒಬ್ಬಟ್ಟು ಮಾಡಿದ್ಲು. ಒಬ್ಬಟ್ಟು ತಿನ್ನು ತಿನ್ನು ಅಂತ ಹೇಳ್ತಿದ್ಲು. ನಾವು ಅಲ್ಲೆಲ್ಲ ಊಟ ಮಾಡ್ಕೊಂಬಂದಿದ್ದು, ಹಂಗಾಗಿ ಒಬ್ಬಟ್ಟು ತಿನ್ನಲಿಲ್ಲ. ಊರಿಗೆ ಹಾಕು ಅಲ್ಲಿ ತಿಂತೀವಿ ಅಂತ ಹೇಳಿ ಒಂದು ಸ್ವಲ್ಪ ರೈಸ್ ತಿಂದ್ಕೊಂಡು ಹೊರಟ್ವಿ. ಹುಣ್ಸೂರಿಗೆ ಬಂದ್ವಿ. ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗೋದಾ ಮಾತಾಡಿಸ್ಕೊಂಡು ಅಂತ ಅಂದ್ಬಿಟ್ಟು ಹೊರಟ್ವಿ. ಫುಲ್ ಹುಣಸೂರು ಮತ್ತು ಮಡಿಕೇರಿ ಹೈವೇ ಎಲ್ಲ, ಹಂಗಾಗಿ ಫುಲ್ ಟ್ರಾಫಿಕ್ ಆಗಿತ್ತು. ಅವತ್ತು ಬೇರೆ ಸಂಡೇ, ಫುಲ್ ಟ್ರಾಫಿಕ್ಕು. ಎಷ್ಟು ಟ್ರಾಫಿಕ್ ಅಂದರೆ ನಾನು ಫಸ್ಟ್ ಟೈಮ್ ಇಷ್ಟೊಂದು ಟ್ರಾಫಿಕ್ನ ಹುಣಸೂರಲ್ಲಿ ನೋಡಿದ್ದು. ಒಂದು 3 ಕಿಲೋಮೀಟರೇ ಫುಲ್ ಟ್ರಾಫಿಕ್ ಇತ್ತು. ಜಾಸ್ತಿ ಕಾರೇ ಜಾಸ್ತಿ ಆ ರೋಡಲ್ಲಿ ಓಡಾಡೋದು. ಎಷ್ಟು ಥರ ಕಾರ್ ನೋಡ್ಬೋದೋ ಅಷ್ಟು ಥರ ಎಲ್ಲ ಥರದ್ದು ಕಾರ್ಗಳು ಅಲ್ಲಿರ್ತವೆ ಅಷ್ಟೊಂದು.
ನೈಟ್ ಬೇರೆ ಆಗಿತ್ತು, ನಮಗೆ ಲೇಟ್ ಆಗ್ತಿತ್ತು, ಹಂಗಾಗಿ ಬೇಗನೆ ಹೋದ್ವಿ. ಇಲ್ಲಿ ಬಸ್ಸು ಫುಲ್ ರಶ್ ಆಗಿ ಮೂವೇ ಆಗ್ತಿದ್ದಿಲ್ಲ, ನಿಂತಿತ್ತು. ಹಂಗಾಗಿ ಅಲ್ಲಿಂದ ಫುಲ್ ಟ್ರಾಫಿಕ್ ಆಗಿತ್ತು. ಆ ಕಡೆ ಈ ಕಡೆ ಎಲ್ಲ ಫುಲ್ ಟ್ರಾಫಿಕ್ ಆಗಿತ್ತು. ಹಂಗಾಗಿ ನಾವು ಜಾಸ್ತಿ ಏನು ಹೊತ್ತಿರಲಿಲ್ಲ, ಬೇಗ ಬೇಗ ಹೋಗಬೇಕಾಗಿತ್ತು. ಹಂಗಾಗಿ ಹೊರಟು ಅಲ್ಲಿಂದ ಹೋಗಿ ಅಲ್ಲಿಂದ ಮತ್ತೆ ಮುಂದೆ ಹೆಂಗೋ ಫ್ರೀ ಆಯಿತು ಅಂದ್ಕೊಂಡ್ಬಂದು ಮತ್ತೆ ಅಲ್ಲಿ ಟ್ರಾಫಿಕ್ ಆಗಿತ್ತು. ಒಂದು ಕಾರು ಒಂದು ಸ್ವಲ್ಪ ಒಂದೆರಡು ನಿಮಿಷ ಮೂವ್ ಆಗಲಿಲ್ಲ ಅಂದರೆ ಎಷ್ಟು ಟ್ರಾಫಿಕ್ ಆಯ್ತದೆ. ಬೆಂಗಳೂರಲ್ಲಿ ಹೆಂಗೆ 2 ನಿಮಿಷ ಲೇಟಾದರೂ ಎಷ್ಟು ಟ್ರಾಫಿಕ್ ಆಗುತ್ತೆ, ಇಲ್ಲೂ ಅವತ್ತು ಹಂಗೇ ಟ್ರಾಫಿಕ್ ಆಗಿತ್ತು. ಯಪ್ಪ ಎಷ್ಟು ಟ್ರಾಫಿಕ್ಕು, ಬೆಂಗಳೂರಲ್ಲಿ ಟ್ರಾವೆಲ್ ಮಾಡ್ದಂಗೆ ಫೀಲ್ ಆಯ್ತಿತ್ತು. ಹಳ್ಳಿ ಕಡೆಯೂ ಇಷ್ಟೊಂದು ಟ್ರಾಫಿಕ್ ಐತೈತಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಯಿತು, ಇಷ್ಟೊಂದು ಟ್ರಾಫಿಕ್ ಫ್ರೀನೇ ಇರಲ್ವಲ್ಲ ಅಂತ. ಅದಾದಮೇಲೆ ಹೆಂಗೋ ಟ್ರಾಫಿಕ್ ಮುಗಿಸ್ಕೊಂಡು ಹೋದ್ವಿ ಅತ್ತೆ ಮನೆಗೆ. ಅಲ್ಲಿಂದ ಅತ್ತೆ ಮಾವ ಎಲ್ಲನ ಮಾತಾಡಿಸ್ಕೊಂಡು ಹಣ್ಣೆಲ್ಲ ತಗೊಂಡೋಗಿದ್ವಿ, ಕೊಟ್ಬಿಟ್ಟು ಹೊರಟ್ವಿ ನಾವು ಅಮ್ಮನ ಮನೆಗೆ. ಅಲ್ಲಿಂದ ಬಂದ್ವಿ, ಆದರೆ ಲೇಟಾಗಿತ್ತು. ಅದಾದಮೇಲೆ
ಹಂಗನ್ನಕ ಫಸ್ಟ್ ನೋಡು ಅಂತನ್ನು, ಆಮೇಲೆ ನೋಡು.
ಮದ್ವೆ ಹುಡುಗಿ ಇವಳೆ.
ಹಾಯ್ ಗಾಯ್ಸ್, ಮದ್ವೆಗೆ ಇನ್ವಿಟೇಷನ್ ಕಾರ್ಡ್ ಪ್ಯಾಕ್ ಮಾಡ್ತಾ ಇದೀವಿ ಅಂತ ಹೇಳಿ.
ಹೆಂಗ ಅನಿಸ್ತೈತೆ ಇವತ್ತಿಂದ ಹುಡುಗಿ ನೋಡಕ್ ಹೋಯ್ತವ್ರೆ? ನಾಚ್ಕತ ಇದಾರೆ ಇಲ್ಲಿ.
ಗೈಸ್, ನೆಕ್ಸ್ಟ್ ಮಹೇಶ್ ಅಣ್ಣದು.
ಆ, ಆ.
ಮುಗ ಉಂಡೆ ಕೇಳ್ಬಿಡು ಎಷ್ಟು ಹೆಂಗ ನಿಮ್ದು ಅಭಿಪ್ರಾಯ.
ಹೇಳಿ ರವಿಕುಮಾರ್ ಅವ್ರೆ, ಹೇಳಿ ನೀವು ನೆಕ್ಸ್ಟ್ ಮದ್ವೆ ಆಗೋರ್ ನೀವೇ. ಹೆಂಗ ಅನಿಸ್ತಾ ಇದೆ? ಎಲ್ಲ ಮದ್ವೆ ನೋಡ್ತಾ ಹುಡುಗಿ ನೋಡ್ತವ್ರೆ, ನಿನಗ್ ನೋಡ್ತಲ್ಲ, ಹೆಂಗ ಅನಿಸ್ತಾ? ಎಷ್ಟ್ ಫೀಲ್ ಐತೈತೆ ನನ್ ಮದ್ವೆ ಐತಲ್ಲ ಅಂತ ನಿಮ್ಗೆ?
2 ಕೆಜಿ 2 ಕೆಜಿ.
ನನ್ನ ತಂಗಿ ಮದುವೆ ಫಿಕ್ಸ್ ಆಗಿತ್ತು, ಅದ್ರ ಪ್ರಿಪ್ರೇಷನ್ ನಡೀತಿತ್ತು. ಇನ್ವಿಟೇಷನ್ ಕಾರ್ಡ್ ಬಂದಿತ್ತು, ಅದಕ್ಕೆ ಅಕ್ಷತೆ ಕಾಳೆಲ್ಲ ಹಾಕ್ತಿದ್ರು. ಎಲ್ಲ ಒಂದೇ ಕಡೆ ಸೇರಿದ್ರಲ್ಲ, ಎಲ್ಲ ನೆಗಾಡ್ತಾ ಜೋಕ್ ಮಾಡ್ಕೊಂಡು ನೆಗಾಡ್ತಿದ್ರು. ನಾವು ನಮ್ಮ ಮನೆ ಅಣ್ಣಂದಿರವ್ರಿಗೂ ಹುಡುಗಿನೂ ಹುಡುಕ್ತಿದ್ರು. ಹಂಗಾಗಿ ಎಲ್ಲರೂ ಮಾತಾಡ್ತಾ ಕೂತಿದ್ರು. ತುಂಬ ಖುಷಿ ಆಯಿತು. ನಾವು ಸ್ವಲ್ಪ ಹೊತ್ಕೊಂಡು ಕೂತಿದ್ದು, ಮಾತಾಡಿಕೊಂಡು ಅದು ಇದು ಜೋಕ್ ಮಾಡಿಕೊಂಡು, ಅವ್ರಿಗೂ ಹುಡುಗಿ ಹುಡುಕ್ತಾರೆ ಅಣ್ಣಂದಿರಿಗೆ, ಅದೆಲ್ಲ ಜೋಕ್ ಮಾಡಿಕೊಂಡು ನೆಕ್ಸ್ಟ್ ಡೇ ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ಬೇಗ ಹೋಗಿ ಮಲ್ಕೊಂಡೆ. ಇದು ನಾವು ಬೆಂಗ್ಳೂರಿಗೆ ಹೋಗೋ ನೆಕ್ಸ್ಟ್ ಡೇ ಲಾಗ್, ಇದು ಕಂಟಿನ್ಯೂ ಲಾಗು. ಬಸ್ ನಾವು ಟ್ರೈನ್ ಮಿಸ್ ಆಯಿತು, ಹಂಗಾಗಿ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದು.
ಏನ್ ಜನ.
ಅಲ್ಲಿ ಫುಲ್ ರಶ್ಶು, ಬಸ್ ಇರಲಿಲ್ಲ. ಆಮೇಲೆ ಬಸ್ ಬಂತು, ಮತ್ತೆ ರಶ್ ಇತ್ತು. ನಾವು ಹೆಂಗೋ ಮಾಡಿಕೊಂಡು ಸೀಟ್ ಇಟ್ಕೊಂಡು ಬಸ್ ಹತ್ತಿದ್ವಿ. ಅದಾದ್ಮೇಲೆ ಬಸ್ ಹತ್ತಿ ನಾವು ಬೆಂಗ್ಳೂರು ಕಡೆ ಹೊರಟ್ವಿ ಬಸ್ಸಲ್ಲಿ. ನಾವು 2 ವರ್ಷ ಆಯಿತು ಬೆಂಗ್ಳೂರಿಗೆ ನಾನು ಬಂದು, ಅದರಲ್ಲಿ ಎರಡನೇ ಸರಿ ಅಷ್ಟೇ ಇದು ಬಸ್ಸಲ್ಲಿ ಹೋಗ್ತಿರೋದು. ನಾವು ಬಸ್ಸಲ್ಲಿ ಹೋಗಲ್ಲ ಜಾಸ್ತಿ, ನಾವು ಟ್ರೈನಲ್ಲೇ ಟ್ರಾವೆಲ್ ಮಾಡೋದು ಯಾವಾಗ್ಲೂ. ಅಲ್ಲಿಂದ ಕೆಂಗೇರಿಗೆ ಹೋಗಿ ಕೆಂಗೇರಿಲಿ ರೈಲ್ವೆ ಸ್ಟೇಷನಲ್ಲಿ ಬೈಕ್ ಹಾಕಿ ಬೈಕ್ ನಿಲ್ಲಿಸಿದ್ದು. ಹಂಗಾಗಿ ನಾವು ಕೆಂಗೇರಿಗೆ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಿ, ಕೆಂಗೇರಿ ಬಸ್ ಸ್ಟ್ಯಾಂಡಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ ಟ್ರಾಫಿಕ್ ಆಗಿತ್ತು. ಅದಾದಮೇಲೆ ಅಲ್ಲಿಗೆ ಹೋಗಿ ಬಸ್, ಕೆಂಗೇರಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಬೈಕು ತಗೊಳಕ್ಕೆ ಹೋದರು. ಅಲ್ಲಿ ನೋಡಿದ್ರೆ ಬೈಕೇ ಸ್ಟಾರ್ಟ್ ಆಯ್ತಿರಲಿಲ್ಲ.
ಏನಾಗಿದೆ ಅದು?
ಅದೇನಾಗಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ. ಹಂಗೂ ಫುಲ್ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ನಮ್ಮ ಹಸ್ಬೆಂಡು, ಬಟ್ ಅದು ಸ್ಟಾರ್ಟೇ ಆಗಲಿಲ್ಲ. ಫುಲ್ ಬೇಜಾರಾಗಿತ್ತು. ಕೆಲ್ಸಕ್ಕೆ ಬೇರೆ ಲೇಟಾಗಿತ್ತು. ಬೆಳಿಗ್ಗೆ ನೋಡ್ರೆ ಟ್ರೈನ್ ಮಿಸ್ ಆಯ್ತು, ಈಗ ನೋಡ್ರೆ ಬೈಕ್ ಸ್ಟಾರ್ಟ್ ಆಯ್ತಲ್ಲ, ಫುಲ್ ಬೇಜಾರಾಗಿ ಆಗ ಅಲ್ಲಿ ಅಂಕಲ್ ಇದ್ದರು, ಅವರು ಆಗ ಮೆಕ್ಯಾನಿಕ್ ಅಂಗಡಿ ಎಲ್ಲೈತೆ ಅಂತ ತಿಳ್ಕೊಂಡು ಮೆಕ್ಯಾನಿಕ್ ಅಂಗಡಿಗೆ ಹೋದ್ವಿ. ಅಲ್ಲಿ ಗಾಡಿ ರೆಡಿ ಮಾಡ್ಸೋಕೆ ಬಿಟ್ಟರು. ಅಲ್ಲಿ ಮೆಕ್ಯಾನಿಕ್ ಅವರು ರೆಡಿ ಮಾಡಿ ಸ್ಟಾರ್ಟ್ ಮಾಡಿದ್ರು.
ಸ್ಟಾರ್ಟ್
ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ನಮ್ಮ ಹಸ್ಬೆಂಡ್ ಅಂತೂ ಫುಲ್ ಬೇಜಾರಾಗಿದ್ರು. ಅವ್ರ ಗಾಡಿ ಮೇಲೆ ಅಷ್ಟು ಪ್ರೀತಿ.
ರೀಚ್ ಆದ್ವಿ. ಗಾಡಿ ರೆಡಿ ಮಾಡಿಸ್ಕೊಂಡು. ಹೆಂಗ ಅನಿಸ್ತು ಗಾಡಿ ಕೆಟ್ಟ?
ಎಕ್ಸ್ಪೀರಿಯನ್ಸ್. ಗಾಡಿ ಏನೋ ಕೆಟ್ಟೋಯ್ತು ಅಂದ್ರೆ ಭಾರಿ ಡಿಸಪಾಯಿಂಟ್ ಆಗುತ್ತೆ. ಅದೇ ನಾನು ಚಿನ್ನಕ್ಕೆ ಕೆಟ್ಟೋಯ್ತು ಅಂದ್ರೆ ತುಂಬಾ ಡಿಸಪಾಯಿಂಟ್. ಈ ಗಾಡಿ ನನ್ನ ಫೇವ್ರೇಟ್ ಗಾಡಿ, ಫಸ್ಟ್ ಟೈಮ್ ನಾನು ತಗೊಂಡಿದ್ದು. ಆಗ ತುಂಬಾ ಡಿಸಪಾಯಿಂಟ್ ಆಗುತ್ತೆ.
ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಇಲ್ಲಿಗೆ ಲಾಸ್ಟು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.